ಗದಗ ನಗರದಲ್ಲಿ ಈರುಳ್ಳಿಗೆ ಅಚಾನಕ್ ಬೆಲೆ ಕುಸಿದ ಹಿನ್ನೆಲೆಯಲ್ಲಿ ಈರುಳ್ಳಿ ಬೆಳೆಗಾರರು ಭಾರೀ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕ್ವಿಂಟಲ್ಗೆ ಕೇವಲ 200ರಿಂದ 400ರವರೆಗೆ ಮಾತ್ರ ಟೆಂಡರ್ ಕೂಗಿದ ದಲ್ಲಾಳಿಗಳ ವಿರುದ್ಧ ರೈತರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿ ಇಂದು ಎಪಿಎಂಸಿ ಮಾರುಕಟ್ಟೆಯನ್ನ ಸಂಪೂರ್ಣ ಬಂದ್ ಮಾಡಿದ್ರು. ರೈತರು ಆರೋಪಿಸುತ್ತಾ ಟೆಂಡರ್ ಪ್ರಕ್ರಿಯೆಯಲ್ಲಿ ದಲ್ಲಾಳಿಗಳು ಸೇರ್ಕೊಂಡು ಕೃತಕವಾಗಿ ಬೆಲೆ ಕಡಿಮೆ ಮಾಡ್ತಾ ಇದ್ದಾರೆ ಮತ್ತು ಗರಿಷ್ಠ 500ಕ್ಕಿಂತ ಹೆಚ್ಚು ಬೆಲೆ ಕೂಗದಂತೆ ಒತ್ತಡ ಹೇರ್ತಾ ಇದ್ದಾರೆ ಅಂತ ಹೇಳಿ ಕಿಡಿಕಾರಿದ್ದಾರೆ. ಈ ಅನ್ಯಾಯದ ಬಗ್ಗೆ ಹಲವು ಬಾರಿ ದೂರು ನೀಡಿದ್ರು ಎಪಿಎಂಸಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದಿದ್ದರೆಂದು ರೈತರು ಆರೋಪಿಸಿದರು. ಅಧಿಕಾರಿಗಳು ದಲ್ಲಾಳಿಗಳ ಜೊತೆಗೆ ಸೇರಿದ್ದಾರೆ ಎಂಬ ಗಂಭೀರ ಆರೋಪವು ರೈತರ ಬಾಯಿಂದ ಕೇಳಿಸಿತು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿ ಅವರು ಇಲ್ಲಿ ಬರಲೇಬೇಕು. ಇವತ್ತದ ಉಳ್ಳಾಗಡ್ಡಿ ತಕ್ಕ ನಮಗೆ ಬೆಲೆ ಅನ್ನೋದಕ್ಕೆ ಬೆಲೆಯನ್ನ ಕರೆಕ್ಟಾಗಿ ಇವತ್ತ ಬೆಲೆ ಘೋಷಣೆ ಮಾಡಬೇಕು. ಅಂದಾಗ ನಾವು ಇವತ್ತ ಉಳ್ಳಾಗಡ್ಡಿಯನ್ನ ಕೊಡ್ತೀವಿ. ಇಲ್ಲ ಅಂತಂದ್ರೆ ಉಳ್ಳಾಗಡ್ಡಿ ಹೆಂಗ್ರ ಸಾಕಕ್ಕೆ ಹಂಗ ನಾವು ಇವತ್ತೆಲ್ಲ ರೈತರು ಉರುಳು ಹಾಕೊಂಡು ಸತ್ತುತ್ತೀವಿ ಅನ್ನೋತಕ್ಕಂಥ ಮಾತನ್ನ ಹೇಳುತ್ತಾ ಇವತ್ತ ಎಲ್ಲ ರೈತರಿಗೆ ಅನ್ಯಾಯ ಆಗತೈತಿ. ಅದನ್ನ ಅನ್ಯಾಯ ಯಾರು ಮಾಡಬೇಡ್ರಿ. ಯೋಗ್ಯ ಬೆಲೆ ಆಗುವಂಥದ್ದು ಇವರಿಗೆ ಇವತ್ತ ಎಲ್ಲ ಎಪಿಎಂಸಿ ಅವರಿಗೆ ಇವತ್ತ ಅವ್ರಿಗೆ ಏನ್ ಮಾಡ್ತಾರಂದ್ರೆ ಎಪಿಎಂಸಿ ಒಳಗೆ ಪಟ್ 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 ರೇಟ್ ಹೆಂಗ್ ಹೇಳ್ತಾರಂದ್ರೆ 100, 200, 300, 400 ಅನ್ಕೋತ ಹೇಳ್ಕೊತ ಹೋಗ್ತಾರ. ಆ ಬೆಲೆ ನಮ್ಗೆ ಕರೆಕ್ಟ್ ಇಲ್ಲ. ಅದಕ್ಕೆ ನಾವು ಮುಂಜಾನೆ ಆ ಸವಾಲನ್ನ ನಾವು ಬಂದ್ ಮಾಡಿಸಿವಿ. ಅದು ಇವತ್ತೇನೈತೆ ಸಂಪೂರ್ಣವಾಗಿ ನಮ್ಮ ರೈತರಿಗೆ, ಎಲ್ಲಾ ರೈತರಿಗೂ ಇವತ್ತು ಅದು ಸಂಪೂರ್ಣ ಬೆಲೆ ಸಿಗಬೇಕು. ಆ ಬೆಲೆ ನಮಗೆ ಇವತ್ತು ಅದು ಮುಟ್ಟಬೇಕು. ಯಾಕಂದ್ರೆ ಒಂದು ಪಿಸಿ ರೆಡಿ ಆಗ್ಬೇಕಂದ್ರೆ 600ರಿಂದ 650 ರೂಪಾಯಿ ಅದು ಇವತ್ತ ಅದು ರೆಡಿ ಆಕತಿ ಒಂದು ಪಿಸಿ. ಆ ಪಿಸಿ ಇವತ್ತ 400, 450 ರೂಪಾಯಿ ಇವತ್ತು ಆ ರೇಟ್ ಮಾಡಕತ್ತಾರ. ನಮಗೆ ಇವತ್ತು ರೈತರೆಲ್ಲ ಸತ್ಯನಾಶ ಆಗತ್ತಾರ, ಸತ್ತು ಹೋಗಕತ್ತೀವಿ. ಅದ ಪ್ರಕಾರವಾಗಿ ಇವತ್ತು ನಮ್ಗೆ ಅದನ್ನ ಸಂಪೂರ್ಣವಾಗಿ ಆ ಬೆಲೆಯನ್ನು ಕೊಟ್ಟು ನಾವು ಇಲ್ಲಿಂದ ಹೋಗ್ತೀವಿ. ಇಲ್ಲ ಅಂದ್ರೆ ನಾವು ಹೋಗುದಿಲ್ಲ. ನಮ್ಮ ಉಳ್ಳಾಗಡ್ಡಿ ಬಿದ್ದು ಇವತ್ತು ಸತ್ಯನಾಶ ಆಗಿ ನೀರಾದರೂ ಕೂಡ ನಾವಿವತ್ತ ಇಲ್ಲಿಂದ ಮುಂದೆ ಅಲೆಯೋದಿಲ್ಲ ಅನ್ನತಕ್ಕಂಥ ಮಾತನ್ನ ಹೇಳ್ತೀನಿ ನಾನು.
ಘಟನಾ ಸ್ಥಳಕ್ಕೆ ಎಪಿಎಂಸಿ ಕಾರ್ಯದರ್ಶಿ ಸುವರ್ಣ ಭೇಟಿಯನ್ನ ನೀಡಿ ಪರಿಸ್ಥಿತಿಯನ್ನ ತಿಳಿದುಕೊಂಡ್ರು. ರೈತರು ಎದುರೇ ನಿಂತು ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಾಗ ಸುವರ್ಣ ಅವರು ಮತ್ತೊಮ್ಮೆ ಟೆಂಡರ್ ಪ್ರಕ್ರಿಯೆ ಆರಂಭಿಸುವುದಾಗಿ ಭರವಸೆಯನ್ನ ನೀಡಿದರು.
ಹೋಗ್ರಿ ಹೋಗ್ರಿ ಅವ್ರ.
ಹೋಗಿ ಅವ್ರೆ, ಹೋಗಿ ಬೇಕಾದಲ್ಲಿ ಅವ್ರಿ ಅವ್ರು ನಮ್ಗೆ ಹೋಗಿದ್ದು ನಮ್ಗೇನದೇನು ಅವ್ರು ತಿಂದಿಲ್ಲ, ಬೇಕಾದಲ್ಲಿ ಅವ್ರಿ ಅವರು. ಉಳ್ಳಾಗಡ್ಡಿ ತುಲಭ ಮಾಡೋಣ ಇವತ್ತು. ನಾವು ನಡ ತುಲಭ ಮಾಡೋಣ ನಾವು.
ಕೇಳ್ತೀವಿ ನಿಮ್ಮ ಮಾತು, ನಮ್ಗೆ ಅಧಿಕಾರ ಐತಿ ಕೇಳೋದು.
ಮಟ್ಟ ಕೇಳಿದ್ರಿ, ನಾವು ಏನು ಹೇಳಕತ್ತೀವಿ ಅಂದ್ರೆ, ಈಗ ಒಂದು ಗಡ್ಡಿ ನಮ್ದು ರೆಡಿ ಆಗ್ಬೇಕಂದ್ರೆ 700 600 650 ರೂಪಾಯಿದಿಂದ ಒಂದು ಪಿಸಿ ರೆಡಿ.
ಹೇಳ್ರಿ ಸರ್, ನೀವು ಏನಂತೀರಿ, ನಾವು ಅದಕ್ಕೆ ಒಪ್ಪಿಗೆ ಐತಿ. ಹೇಳ್ರಿ ಹೇಳ್ರಿ ಸರ್. ಹೌದು ಸರ್, ಒಪ್ಕೊಳ್ತೇನೆ ನಾನು.
ಕೇಳ್ರಿ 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 ಕೇಳ್ರಿ, ನಮ್ಮ ರೈತನ ಬಾಳೆ ಏನಂದ್ರೆ 600ರಿಂದ 650 ರೂಪಾಯಿ.
ಒಂದ್ ಮಾತು ಹೇಳ್ತೀನಿ, ಹೇಳ್ತೀನಿ, ಸರ್ಕಾರ ರೈತರ ಮೇಲೆ 2000 ರೂಪಾಯಿ ಮಾರಿದ್ರೆ ಲಾಭ ಐತೆ ಅನ್ನೋದು ನಮ್ಗೆ ಗೊತ್ತೈತಿ.
ಕೇಳ್ರಿ,
2000 ರೂಪಾಯಿ ಮೇಲೆ ಮಾರಿದ್ರೆ ನಿಮ್ಗೆ ಲಾಭ ಆಕೈತಿ, 2000 ರೂಪಾಯಿ ಒಳಗೆ ಮಾರಿದ್ರೆ ನಿಮ್ಗೆ ನುಕ್ಸಾನ್ ಐತೆ, ನಮ್ಗೆ ಗೊತ್ತೈತೆ, ಅದು ಗೊತ್ತೈತೆ.
ಹೌದ್ರ? ಈಗ ನಾವ್ ಏನ್ ಹೇಳಕತ್ತೀವಿ ಅಂದ್ರೆ, ಟೆಂಡರ್ ಮಾಡಕತ್ತಿರ್ತೀರ, ಸವಾಲ್ ಮಾಡ್ತೀರ, ಸವಾಲ್ ಮಾಡಕತ್ತಿರ್ತೀರ. ನಾನು ಇದು ಬರಕತ್ತಿ 15 ದಿನ ಆಯ್ತು ಇಲ್ಲಿ, 15 ದಿನ ಆಯ್ತು.
ಹಾ
ನಾ ಬಂದಾಗ ನಮ್ಗೆ ಯಾವಾಗ ನಾನು ನೋಡಿದ ಅಂದ್ಕೂಡಲೇ ಏನು ಮಾಡ್ತಾರೆ ಅಂತಂದ್ರೆ 600, 700, 800, 900, 1000, 1100 ಅಂದವನು ಕಂಪನಿ ಗಡ್ಡಿ ಎತ್ತಿ ಕಡೆಗೆ 1400 ಅಂತ ನನಗೆ ಎತ್ತಿ ತೋರಿಸ್ಬಿಡ್ತಾರೆ. ಮಾಡಿನಲ್ಲಿ ಏನಿದ್ವಿ ಅಧ್ಯಕ್ಷರು ನೋಡಿ 1400 ನಾ ಮುಂದಕ್ಕೆ ಹೋದ ಕೂಡಲೇ ಕೇಳ್ರಿಲ್ಲೇ ಸಂಪೂರ್ಣವಾಗಿ ಫಸ್ಟ್ ನನ್ನ ಮಾತು ಕೇಳಿ. ನಾನು ಮುಂದಕ್ಕೆ ಅಲ್ಲಿಂದ ಗಾಡಿ ಹತ್ತಿದೆ ಅಂದ್ರೆ ಹಿಂಗೆ ಹೊಳ್ಳಿ ನೋಡಿದ್ರು ಅಂದ್ರೆ ರೋಡಿಗೆ ಬಿದ್ದೆ ಅಂದ್ರೆ 200, 300, 400 500.
ಸರ್, ಅದು ಯಾರು ಮಾಡ್ತಾರಲ್ಲ, ನೀವು ಅಬ್ಜೆಕ್ಷನ್ ಮಾಡ್ರಿ. ನೀವು ಅದಕ್ಕೇನೆ ನಿಮ್ಗೆ ಅಂತದಕ್ಕೆ ಅಬ್ಜೆಕ್ಷನ್ ಮಾಡ್ರಿ, ಅದಕ್ಕೆ ಒಪ್ಪಿಗೆ ಐತಿ.
ಹೌದಾ?
ಪ್ರತಿಭಟನೆ ತೀವ್ರವಾಗ್ತಾ ಇದ್ದಂತೆ ಬಡಾವಣೆ ಪೊಲೀಸ್ ಠಾಣೆಯ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿದ್ರು. ಸಿಪಿಐ, ಪಿಎಸ್ಐ ಡಿಆರ್ ತುಕಡಿ ನಿಯೋಜನೆಯೊಂದಿಗೆ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರಲಾಯಿತು.
ಅಲ್ರಿ ಸರ, ನೀವ ಹೆಂಗಂದ್ರ ಎಲ್ಲಿ ಮಾಲಿ ಮುಂದೆ ಮಕ್ಕೊಂಬ್ರೆ 6 ತಿಂಗಳು ಮಕ್ಕೊಂಡ್ ಮಕ್ಕೊಂಡ ಸಾಕಾಗಿರ್ತ್ರಿ. ಮತ್ ಇಲ್ಲಿ ಬಂದ್ರು ಒಂದ್ ತಾಸು ಮಕ್ಕೊಳದ ಮಾಲ್ ತೊಗೊಂಬಂದ್ನು
ಗುರಾಳಿ ಮಟ್ಟ ಆಟ ರೇಟ್ ಮಾಡ್ತಾರೆ.
ಹೇಳ
ಎಲ್ಲ ರೈತರು 10 ನಿಮಿಷಕ್ಕೆ ಮುಗಿತಾವೆ ಟೆಂಡ್ರ್. 10 ನಿಮಿಷಕ್ಕೆ ಒಂದು ತಾಸು ಆದ್ರೆ ಯಾರು ಅಧಿಕಾರಿಗಳು ಬಂದ್ರು ಅಂಗಡಿ ಮಾಲಕರು ಬರ್ತಾ ಇದ್ದಾರೆ.
ಸರ. ಗುರುಗಳ ಏನಂದ್ರಿ, ಮಾಲಿನ ತಕ್ಕ ಬೆಲೆ ಮಾಡಿ ನಮ್ಮ ರೈತ. ಅವ್ನ ಮಾಲ್ ಎಡ ಐತೆ, ಆ ತಕ್ಕ ಬೆಲೆ ಮಾಡಿ.
ಈಗ ನಾವು ಏನು ಹೇಳಕತ್ತೀವಿ ಅಂದ್ರೆ, ನನಗೇನು ಬೇಕಾಗಿಲ್ಲ. ನಮ್ಮ ರೈತಗೆ ಇವತ್ತು ಬೆಳೆದಂಥದ್ದು ಉಳ್ಳಾಗಡ್ಡಿಗೆ ಸಂಪೂರ್ಣವಾಗಿ ನಮ್ಗೆ ಬೆಲೆ ಸಿಕ್ಕಿಲ್ಲ. ಹೆಂಗೆ ಬೆಲೆ ಸಿಕ್ಕಿಲ್ಲ ಅಂದ್ರೆ, ಒಂದು ಇವತ್ತು ಒಂದು ಪಿಸಿ ನಮ್ಮದು ರೆಡಿ ಆಗ್ಬೇಕು ಅಂದ್ರೆ ಒಂದು ಪಿಸಿಯಿಂದ ಎಷ್ಟು ಕಷ್ಟ ಐತಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಒಂದು ಪಿಸಿ ನಮ್ಗೆ ರೆಡಿ ಆಗ್ಬೇಕಂದ್ರೆ 600ರಿಂದ 700 ರೂಪಾಯಿ ಒಂದು ಪಿಸಿ ರೆಡಿ ಆಕೈತಿ. ಸುಮ್ಮನೆ ಇರ್ಬೇಕು, 700 ರೂಪಾಯಿ ಒಂದು ಪಿಸಿ ರೆಡಿ ಆಕೈತಿ. ಇವ್ರು 300, 350, 400 ರೂಪಾಯಿಗೆ ಒಂದು ಪಿಸಿ ಉಳ್ಳಾಗಡ್ಡಿ ಮಾರ್ತಾರ.
ಪ್ರೆಸ್ ಪ್ರೆಸ್ ಮಾಡಕತ್ತಾರ
300, 350 ರೂಪಾಯಿ ನಮ್ಗೆ ಲಾಸ್ ಆಕೈತಿ.
ಪ್ರೆಸ್.
ಅದಕ್ಕೆ ಇದು ನಮ್ಗೆ ಯಾವುದು ಬೇಕಾಗಿಲ್ಲ. ಅದಕ್ಕೆ ನಾವು ಏನಂತೀವಿ, ಯೋಗ್ಯ ಬೆಲೆ ಇದ್ರೆ ಇವತ್ತು ನಮ್ಮ ಉಳ್ಳಾಗಡ್ಡಿ ಅವ್ರು ತಗೊಳ್ಳಿ, ಇಲ್ಲ ಅಂದ್ರೆ ನಮ್ಮ ರೈತರ ಮಾಲ ಇಲ್ಲಿ ಕೊಳತು ನಾರಿ ಅದು ಹಂಗ ಹೋಗೋದಕ್ಕೆ ಇಲ್ಲ. ಪುಟ್ಟರಾಜ್ ಜರ್ಜಿ ಏನೈತಿ ಇವತ್ತು ಅದನ್ನ ತುಲಾಭಾರ ಮಾಡ್ತೀನಿ ನಾನು. ಇಷ್ಟು ಮಾಲ ತೊಗೊಂಡೋಗಿ ತುಲಾಭಾರ ಮಾಡಿಸ್ತೀನಿ.
ಆಯ್ತ್ರಾ ಸರ? ಒಂದೇದ್ರಿ, ನಮಗ ಸಣ್ಣ ಗಾಡಿ 1500 ಆಗ್ಬೇಕ, ದೊಡ್ಡ ಗಾಡಿ 2500 ರೂಪಾಯಿ ಹೆಂಗಿದ್ರು ತೋಬೇಕ. ತೋಲಿಲ್ಲ ಅಂದ್ರೆ ನಮ್ಮ ರೈತರು ಹೊಳ್ಳಿ ವಾಪಸ್ ತೊಗೊಂಡ್ಬಿಡ್ತೀವಿ ನಾವು.
ಇಲ್ಲ ಅಂದ್ರೆ ಒಳ್ಳೆ ಅದು ಮಾಲ ಅವ್ರ ತಿಪ್ಪ್ಯಾಗ ಹಾಕೊಳ್ಳಿ, ಹೊಲ್ದಾಗ.
ಹಾ
ಈ ಘಟನೆ ಹಿನ್ನೆಲೆಯಲ್ಲಿ ಗದಗ ಎಪಿಎಂಸಿ ಮಾರುಕಟ್ಟೆಯ ಈರುಳ್ಳಿ ತರಕಾರಿ ವಿಭಾಗ ಸಂಪೂರ್ಣ ಬಂದ್ ಆಗಿದೆ. ರೈತರು ನ್ಯಾಯಸಮ್ಮತ ಬೆಲೆ ಸಿಗುವವರೆಗೂ ಹೋರಾಟ ಮುಂದುವರೆಸೋದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಅವ ಏನ್ ಮಾಡ್ಬೇಕು?
ಅಲ್ಲಿ ಈಗ ಆಗಿದ್ವನ್ನು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಹಾಂ,
ಇನ್ನೂ ಒಂದ್ ಇಬ್ಬರನ್ನ ಖರೀದಾರ ಕರೀರಿ, ಬೇಕಾದ್ರೆ ಹೆಚ್ಚು ಕಡಿಮೆ.
ಖರೀದಿ ಎಲ್ಲಾರು ಎಲ್ಲ ಎಲ್ಲ.
ನಾ ಏನ್ ಹೇಳತ್ತೀನಿ, ಅವ ಹೆಚ್ಚರ ಅಲ್ಲಿ ಕಡಿಮೆ ಅಲ್ಲಿ ನೀವು ನಿಧಾನಾಗಿ ಯೋಗ್ಯ.
ಹಾಂ, ಮಾಡ್ತೀನಿ ಮಾಡ್ತೀನಿ
ಯಾಕಂದ್ರ ರೈತ ಅವ ಇದ್ರೆ ನಿನ್ನ ಅಂಗಡಿ ನಡಿತೈತಿ.
ಕಡಿಮೆ ಆಗಂಗಿಲ್ರಿ. ಮೊದ್ಲೇನ್ ಆಗ್ಯಾವರಿ, ಈಗ 1 ಕಿಲೋ 100-200 ರೂಪಾಯಿ ಹೆಚ್ಚಿಗೆ ಆಗ್ಬೇಕು.
ನೀವು ಅದನ್ನ ಬಿಡ್ರಿ, ಹೊಳ ಬಳ ಮಾಡೋದ.
ಹಿಂದಿಡುವ
ಸರ. ಇಲ್ಲ,
ಈಗ ಫಸ್ಟ್ ಇದನ್ನ ಮಾಡೋಣ, ಮಾಡಿ ಫಸ್ಟ್ ಇಂದ ಮತ್ತ ಆಗ್ಲೇಬೇಕು.
ಅದ
ನೀವೆಲ್ಲರ ಅದನ್ನ ನೀವು ಹೇಳ್ಬಾರ್ರಿ.
ಒಂದೇ
ನೋಡ್ರಿ ಸರ, ಇದು
ಅಲ್ಲ, ಅದು ಹೆಚ್ಚು ಕಡಿಮೆ ನೋಡೋಣಂತ, ನೋಡಿ ಮಾಡೋಣಂತ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ದಯವಿಟ್ಟು ಯಾರು ಮಾತಾಡ್ಬೇಡಿ.
ಹೊಳ್ಳಿ ಮಾಡೋದ ಅವನ್ನ
ಒಂದು ನಿಮಿಷ ಸರ್. ಈಗ ನಾವು ಏನು ಹೇಳಕತ್ತೀವಿ ಅಂದ್ರೆ,
ತಡ್ರಿ ತಡ್ರಿ ಮಲಕರ, ತಡ್ರಿ, ಮಾತಾಡ್ಬೇಡ್ರಿ, ತಡ್ರಿ,
ಹೇಳತ್ತೀವಿ.
ಒಂದು ನಿಮಿಷ. ಈಗ ನಾವು ಏನು ಹೇಳಕತ್ತೀವಿ ಅಂದ್ರೆ,
ಇಲ್ಲಿ ಮಾತಾಡ್ತೀನಿ ತಡ್ರಿ.
ಹಾಂ, ಹೇಳ್ರಿ ಹೇಳ್ರಿ.
ಈಗ ನೀವು ಮಾಲ್ ತೊಗೊಂಡ್ರೆ ಇರಲಿ, ನಮ್ಗೆ ನಾವು ಏನು ಹೇಳಕತ್ತೀವಿ ಅಂದ್ರೆ, ನನಗೆ ಯೋಗ್ಯ ಬೆಲೆ ಸಿಕ್ಕಿಲ್ಲ, ನಮ್ಮ ರೈತಗೆ ಯೋಗ್ಯ ಬೆಲೆ ಸಿಕ್ಕಿಲ್ಲ.
ಹಾಂ ಹಾಂ ಹಾಂ, ಹೇಳ್ರಿ. ಸಿಕ್ಕಿಲ್ಲ. ಹ್ಞೂ ರೀ, ಹ್ಞೂ ರೀ.
ನಾವು ಹೊಳ್ಳಿ ಏನಂತೀವಿ ಅಂದ್ರೆ, ಅದನ್ನ ಪುನರ್ಜನ್ಮ ಹೊಳ್ಳಿ ಇನ್ನೊಮ್ಮೆ ಅದನ್ನ
ಹಾಂ, ಮಾಡ್ತೀವಿ ರೀ. ಕೇಳ್ರಿ ಕೇಳ್ರಿ,
ಆಯ್ತು ಸರ,
ಕೇಳ್ರಿ.
ಅದು ಸವಾಲ್ನಾಗ ಒಂದು ಹೆಚ್ಚಿಗೆರ ಆಗ್ಬೋದು. ಯಾಕಂದ್ರೆ ಇದು ಹಸಿ ದಂಧೆ ರೀ.
ಹಾಂ, ಹೇಳ್ರಿ.
ಒಂದು ಹೆಚ್ಚಿಗೆರ ಆಗ್ಬೋದು, ಒಂದು ಕಡಿಮೆಯರ ಆಗ್ಬೋದು.
ಹಾಂ, ಅಲ್ರಿ, ಮಾಲ್ ತಕ್ಕಂಗೆ ಆಕತೆ, ಮಾಲ್ ತಕ್ಕಂಗೆ ಆಕತೆ ಅದು.
ಅವಾಗ ಮತ್ತೆ ನಮ್ಗೆ ಹಿಂಗೆ ಆತ ಅದ ರೀ. ಹಾಂ, ಅದ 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 ಅದ
ಆ ಮಾಲ್ ಬಿಟ್ಟು ಬೇರೆ ಆಗೋದಿಲ್ಲ.
ಇನ್ನೂ ಒಂದಿಬ್ಬರನ್ನ
ಹಾಂ,
ಮಾಲ್ ತಕ್ಕಂಗೆ ಮಾಡ್ರಿ,
ಖರೀದಾನ, ಇನ್ನೂ ಒಂದಿಬ್ಬರನ್ನ
ಅದ ರೀ, ನಮ್ಮ ಕಡೆ ಕರೀತಾರೆ.
ಮಾಲ್ ತಕ್ಕಂಗೆ ಮಾಡ್ರಿ.
ಖರೀದಾನ.
ರೈತರು ಎಲ್ಲಾರು ಕರ್ರಿ, ಅದನ್ನ ಸುರ್ರಿ, ಅದನ್ನ ಕೊಡ್ಕಿತ್ತಂದ್ರೆ ನೋಡಪ್ಪ ಇದನ್ನ ಏನ್ ರೇಟ್ ಮಾಡ್ಬೇಕಂತ ಕೇಳ್ರಿ ಅವ್ರನ್ನ. ಆ ರೈತರನ್ನ ಕೇಳ್ರಿ, ಅವರ ಹೇಳ್ತಾರ ಅದನ್ನ. ಹೌದಪ್ಪ, ಇಂಥದ್ದು ಯಾಕೆ ತುಂಬ್ಕೊಂಡ್ ಬಂದಿದ್ದೀನಿ ಮಾಲ್ ಅಂತ ಅವರ ಹೇಳ್ತಾರ, ಅವರ ಹೇಳ್ತಾರ ಅದನ್ನ.
ಮಾಡೋಣ, ಮಾಡಿ ಶುರು ಮಾಡೋಣ.
ಅವ್ರ ಹೇಳ್ತಾರ.
ಚಲೋ.